ಪ್ರೀತಿಯ ಹುಚ್ಚೀರಪ್ಪ ಯೂಟ್ಯೂಬ್ ಮಾಡುವಂತ ನಮಸ್ಕಾರಗಳು. ಇವತ್ತೊಂದು ದಿವಸ ಒಂದು ನಾಣ್ಣುಡಿಯನ್ನ ತಮ್ಮ ಮುಂದೆ ಹೊತ್ತರ್ತಾ ಇದ್ದೀನಿ. ಕೇಳಿ ಪ್ರೋತ್ಸಾಹಿಸಿ ಅಂತ ಹೇಳಿ ತಮ್ಮಲ್ಲಿ ವಿನಯಪೂರ್ವಕವಾಗಿ ಕೇಳ್ಕೊಳ್ತಾ, ಇವತ್ತ ಸಾಗುವ ದಾರಿಯಲ್ಲಿ ಅನೇಕ ಅಡೆತಡೆಗಳು ಉಂಟು. ಒಬ್ಬ ಮನುಷ್ಯ ದಾರಿಯಲ್ಲಿ ನಡಬೇಕಾದ್ರೆ ಕಷ್ಟ, ನೋವು, ವೇದನೆ, ಅನೇಕ ಕಷ್ಟಗಳು ಏನಪ್ಪ ಅಂದ್ರ ಅಡೆತಡೆಗಳು ಬಹಳ ಬರುವುದುಂಟು. ಸೊ ಇಲ್ಲಿ ನೋಡ್ತೀವಿ, ಸಾಗುವ ದಾರಿಯಲ್ಲಿ ಸೋಲು ಗೆಲುವು ಅನ್ನುವಂಥದ್ದು ಅದು ಸಾಮಾನ್ಯ. ಜೊತೆಗೆ ಜಯ ಅಪಜಯ ಅನ್ನುವಂಥದ್ದು ಕೂಡ ಅದು ಅನಿವಾರ್ಯ. ಆದ್ರ ಇಲ್ಲೇನಾಗಬೇಕು ಅಂತಂದ್ರ, ಗೆದ್ದಾಗ ಮಾತ್ರ ಹಿಗ್ಗುವುದು, ಸೋತಾಗ ಕುಗ್ಗುವುದು ಅನ್ನುವಂಥದ್ದು ನಮ್ಮಲ್ಲಿ ಆಗ್ಬಾರ್ದು. ಯಾಕಂತಂದ್ರ ಆ ನಮ್ಮ ಪಯಣ ಗೆದ್ರು ಸೋತ್ರು ನಮ್ಮ ಪಯಣ ಏನ್ ಮಾಡಬಾರ್ದು ಅಂತಂದ್ರ ನಡೆಯುವುದನ್ನ ನಿಲ್ಲಿಸಬಾರ್ದು. ಒಂದ್ ವೇಳೆ ನಿಲ್ಲಿಸಿದ್ದು ಆತು ಅಂದ್ರ ನಮ್ಮ ಅವನತಿಗೆ ನಾವೇ ಕಾರಣರು ಆಗ್ತೀವಿ. ಸೊ ಅದಕ್ಕ ಇಲ್ಲಿ ನಾವೇನ್ ಮಾಡ್ಬೇಕು, ನಮ್ಮ ಪಯಣವನ್ನ ಸಾಗಿಸುವಂತ ಅರಾಗ್ಬೇಕು ಅನ್ನುವಂಥದ್ದು. ಸೊ ಅದಕ್ಕೇನಂತಂದ್ರ ಇಲ್ಲಿ ಸಾಗಿದರೆ, ನಾವು ಮುಂದೆ ಸಾಗ್ತಾ ಹೋದಾಗ ಅದರ ಆಳ, ಉದ್ದ, ಅದರ ಕಾರ್ಯಕ್ಷಮತೆ ಅನ್ನುವಂಥದ್ದು ನಮಗ್ ಗೊತ್ತಾಗ್ತೈತಿ. ಹಿಂಗೆ ಸಾಗ್ತಾ ಹೋದಾಗ ನಮ್ಮಲ್ಲಿ ಧೈರ್ಯ, ಆಲೋಚನೆ ಶಕ್ತಿ, ಕ್ರಿಯಾಶೀಲತೆ ಮತ್ತೊಂದಷ್ಟು ನಮ್ಮಲ್ಲಿ ಅದು ಹೆಚ್ಚಾಗ್ತಾ ಹೋಗ್ತೈತಿ. ಯಾವಾಗ ನಾವು ಏನಂತಂದ್ರ ಅಡೆತಡೆಗಳಿಗೆ ಹೆದರಿ ಅಥವಾ ಇನ್ನೊಬ್ರು ಏನಂತಂದ್ರ ನಮ್ಮ ಬಗ್ಗೆ ಮಾತಾಡ್ತಾರ ಅಂತ ಹೇಳಿ ನಮ್ಮ ಕೆಲಸವನ್ನ ನಿಲ್ಲಿಸಿದೀವಿ ಅಂತಂದ್ರ ಅಲ್ಲಿ ಏನಾಗ್ತೈತಿ, ನಮ್ಮ ಧೈರ್ಯ ಹೋಗಿ ಅಧೈರ್ಯ ಬರ್ತೈತಿ, ಆಲೋಚನೆ ಶಕ್ತಿಯನ್ನ ಕಳ್ಕೋತೀವಿ, ಕ್ರಿಯಾಶೀಲತೆಯಿಂದ ಹಿಂದುಳಿತೀವಿ ಮತ್ತು ಪ್ರತಿಯೊಂದರಲ್ಲೂ ಕೂಡ ಸೋಲನ್ನ ಅನುಭವಿಸ್ತೀವಿ. ಇದು ಬೇಕಾ? ಹಾಗಾದ್ರೆ ಏನ್ ಮಾಡ್ಬೇಕು? ನಾವು ನಡೆಯುವಂತ ಪಯಣವನ್ನ ಸಾಗ್ತಾ ಹೋಗ್ಬೇಕು. ಅದು ಸೋಲೇ ಬರಲಿ, ಗೆಲುವೇ ಬರಲಿ, ಜಯ ಆಗ್ಲಿ ಅಥವಾ ಅಪಜಯ ಆಗ್ಲಿ, ನಾವು ಯಾವುದನ್ನ ತಲೆಕೆಡಿಸಿಕೊಳ್ಳದೆ ನಮ್ಮ ಪಯಣವನ್ನ ನಾವು ಸಾಗ್ತಾ ಇರಬೇಕು ಅನ್ನುವಂಥದ್ದು. ಸಾಗಿದ್ರ ಮಾತ್ರ, ಹಂಗ ಸಾಗಿದ್ರ ಮಾತ್ರ ಏನಂತಂದ್ರ ನಾವು ಒಬ್ಬ ಸಾಧಕರಾಗ್ತೀವಿ. ಜೊತೆಗೆ ಬಹುದೂರವಾಗಿ ನಾವೇನಪ್ಪ ನಮ್ಮ ಪಯಣವನ್ನ ಬೆಳೆಸಬಹುದು. ಅದಕ್ಕೇನಂತಂದ್ರ ಇಲ್ಲಿ ಬಂದಿದ್ದನ್ನ ಸ್ವಾಗತಿಸಬೇಕು, ಬಂದಿದ್ದನ್ನ ಸ್ವಾಗತಿಸಬೇಕು, ಹೋಗಿದ್ದನ್ನ ಹೋಗ್ಲಾಡಿಸ್ಬೇಕು.
ಬರುವುದನ್ನು ಸ್ವಾಗತಿಸಿ ಏನಪ್ಪ ಅಂದ್ರ ಅದರಲ್ಲಿ ನಾವೇನ್ ಮಾಡ್ಬೇಕು, ಮುನ್ನಡೆಯುವಂತ ಕಾರ್ಯ ಆಗ್ಲಿ ಅನ್ನುವಂಥದ್ದು ಆಶಿಸಿ, ನಮ್ಮೆಲ್ಲರಿಗೂ ಕೂಡ ಆ ಭಗವಂತ ಒಳ್ಳೇದ್ ಮಾಡ್ಲಿ ಅನ್ನುವಂಥದ್ದನ್ನ ಆಶಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.